ಗಣೇಶ ಚತುರ್ಥಿಯ ಹಬ್ಬ ಬರ್ತಾ ಇದೆ. ಗಣೇಶನ ವಿಗ್ರಹವನ್ನು ಹೇಗೆ ತರಬೇಕು, ಅದು ಹೇಗೆ ಇರಬೇಕು ಎಂಬುದರ ಮಾಹಿತಿ ಹಾಗೂ ಗಣಪತಿ ಪೂಜೆಯ ಸಿದ್ಧತೆಯ ಬಗ್ಗೆ ಇಲ್ಲಿ ತಿಳಿದುಕೊಳ್ಳೋಣ. ವಕ್ರತುಂಡ ಮಹಾಕಾಯ ಬಾಲಸೂರ್ಯ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಕುಂಭಾರನ ಮನೆಯಿಂದ ಗಣಪತಿ ವಿಗ್ರಹವನ್ನು ತೆಗೆದುಕೊಂಡು ಬರಬೇಕು ಅಂತಲೇ ಶಾಸ್ತ್ರ ಹೇಳುತ್ತೆ. ಆದ್ದರಿಂದ ಮನೆಯಲ್ಲಿ ಮಣ್ಣನ್ನು ತಂದು ತಯಾರಿಸಿ ಪೂಜಿಸುವುದಕ್ಕಿಂತ ಕುಂಭಾರನ ಮನೆಯಿಂದ ಗಣಪತಿಯನ್ನು ತರುವುದು ಶ್ರೇಷ್ಠವಾಗಿರುವಂಥದ್ದು. ಸಾಮಾನ್ಯವಾಗಿ ಗಣಪತಿ ವಿಗ್ರಹವನ್ನು ಯಾರು ಮಾರಾಟ ಮಾಡ್ತಿರ್ತಾರೋ ಅವರಲ್ಲಿ ಅನೇಕರು ಕುಂಭಾರನ ಮನೆತನದವರೇ ಆಗಿರ್ತಾರೆ ಅಥವಾ ಅವರ ಅಧೀನದಲ್ಲಿ ಕೆಲಸವನ್ನು ಮಾಡಿರ್ತಾರೆ. ಆ ಅನುಸಂಧಾನದಿಂದ ನಾವು ತರಬೇಕು. ಗಣಪತಿ ವಿಗ್ರಹವನ್ನು ಒಂದು ವೇಳೆ ಮನೆಯಲ್ಲೇ ತಯಾರು ಮಾಡುವುದಾದರೆ ಅದನ್ನು ಅಖಂಡವಾಗಿ ಗಣಪತಿ ವಿಗ್ರಹವನ್ನು ತಯಾರು ಮಾಡಬೇಕು. ಆ ಮಣ್ಣಿನ ಮುದ್ದೆಯನ್ನು ತೆಗೆದುಕೊಳ್ತಾರೆ, ಅದನ್ನು ಬೇರೆ ಬೇರೆ ಮಣ್ಣಿನ ಅಂಗಾಂಗಗಳನ್ನು ಮಾಡಿ ಜಾಯಿಂಟ್ ಮಾಡ್ತಾರೆ. ಇದು ತಪ್ಪು. ನಾವು ಎಷ್ಟೇ ಜಾಯಿಂಟ್ ಮಾಡಿದ್ರೂ ಅದು ಹೊಂದಾಣಿಕೆ ಆಗೋದಿಲ್ಲ, ಅದು ಭಿನ್ನವಾಗೇ ಇರುತ್ತೆ. ಸೊ ಭಿನ್ನವಾದ ಮೂರ್ತಿ ಪೂಜೆಗೆ ನಿಷಿದ್ಧವಾಗಿದೆ. ಆದ್ದರಿಂದ ನೀವು ಯೂಟ್ಯೂಬ್ಗಳಲ್ಲಿ, ಗೂಗಲ್ಗಳಲ್ಲಿ ಅನೇಕರು ಗಣಪತಿ ವಿಗ್ರಹವನ್ನು ಹೇಗೆ ಮಾಡಬೇಕು ಅಂತ ತೋರಿಸಿರ್ತಾರೆ. ಅದು ಯಾವುದನ್ನು ಕೂಡ ನೋಡಿ ಅದೇ ಥರ ಮಾಡುವುದು ತಪ್ಪು. ಒಂದು ವೇಳೆ ಪ್ರಾಚೀನ ಪರಂಪರೆ ನಿಮಗೆ ಗೊತ್ತಿದ್ದರೆ ಒಂದೇ ಮಣ್ಣಿನ ಮುದ್ದೆಯಲ್ಲಿ ಗಣಪತಿಯನ್ನು ತಯಾರು ಮಾಡುವುದು ಹೇಗೆ ಎಂಬುದನ್ನು ಅರಿತುಕೊಳ್ಳಿ. ಆ ಒಂದೇ ಮಣ್ಣಿನ ಮುದ್ದೆಯಲ್ಲಿ ಮುಖ ಬರೆದು ಕೈಕಾಲುಗಳನ್ನು ಬರೆದು ತಯಾರು ಮಾಡಬೇಕು. ಅದು ಪರಿಶುದ್ಧವಾದ ಗಣಪತಿ ಮೂರ್ತಿ ಅಂತ ಕರೆಸಿಕೊಳ್ಳುತ್ತೆ. ಇಲ್ಲದೇ ಇದ್ದರೆ ಕುಂಬಾರರು ಅಖಂಡವಾಗಿ ಏನೋ ಎರಕ ಹೂಯೋ ಥರ ಮಣ್ಣನ್ನು ಅಚ್ಚಿನಲ್ಲಿ ಮಾಡಿರ್ತಾರೆ. ಅದನ್ನು ನಾವು ಒಂದು ಅನುಸಂಧಾನದಲ್ಲಿ ತೆಗೆದುಕೊಂಡು ಬರುವುದು ತಪ್ಪಲ್ಲ. ಮತ್ತು ಗಣಪತಿ ವಿಗ್ರಹ ಮಧ್ಯದಲ್ಲಿ ಟೊಳ್ಳಿರುತ್ತೆ. ಆ ಮಧ್ಯದಲ್ಲಿ ಮಣ್ಣನ್ನು ಸೇರಿಸಿಕೊಂಡು ಅದನ್ನು ಅಖಂಡ ಮಣ್ಣಿನ ಮುದ್ದೆ ಅಂತ, ಮಣ್ಣಿನ ಮುದ್ದೆಯಲ್ಲಿ ಗಣಪತಿ ಮೂಡಿ ಬಂದಿದ್ದಾನೆ ಅಂತ ಅನುಸಂಧಾನ ಮಾಡಿಕೊಳ್ಳುವುದು ಕೂಡ ಅತ್ಯಂತ ಯುಕ್ತವಾದ ಅನುಸಂಧಾನವಾಗಿದೆ ಹಾಗೂ ಕ್ರಮವಾಗಿದೆ. ಗಣಪತಿ ವಿಗ್ರಹಗಳು ಭಿನ್ನವಾಗಿರಬಾರ್ದು. ಕೆಲವೊಮ್ಮೆ ಅಂಗಡಿಯಿಂದ ತರುವಾಗ ಅಂಗಾಂಗಗಳು ಭಿನ್ನವಾಗಿದ್ದರೆ ಅಥವಾ ರಂಧ್ರಾದಿಗಳು ಇದ್ದರೆ ಅದನ್ನು ಬಿಟ್ಟು ಬೇರೆ ಗಣಪತಿ ವಿಗ್ರಹವನ್ನೇ ತರಬೇಕು. ಹಾಗೂ ರಕ್ತಾಂಬರೋ ರಕ್ತತನು ರಕ್ತಮಾಲ್ಯಾನುಲೇಪನಃ ಲಂಬೋದರೋ ಗಜಮುಖಃ ಪಾಶದಂತಾಂಕುಶಾಭಯ ಅಂತ ಹೇಳಿದಂತೆ ಗಣಪತಿ ದೇವರು ರಕ್ತಾಂಬರೋ ರಕ್ತತನು ಕೆಂಪು ಬಣ್ಣದಿಂದ ಕೂಡಿದ್ದಾರೆ, ಕೆಂಪು ಬಟ್ಟೆಯನ್ನು ಉಟ್ಟುಕೊಂಡಿದ್ದಾರೆ. ಆದ್ದರಿಂದ ಕೆಂಪು ಗಣಪತಿ ವಿಗ್ರಹವನ್ನು ತರುವಂಥದ್ದೇ ಶ್ರೇಷ್ಠವಾಗಿದೆ. ಮೇಲಿನ ಬಲಗೈಯಲ್ಲಿ ಪಾಶವನ್ನು, ಮೇಲಿನ ಎಡಗೈಯಲ್ಲಿ ದಂತವನ್ನು, ಕೆಳಗಿನ ಎಡಗೈಯಲ್ಲಿ ಅಂಕುಶವನ್ನು, ಕೆಳಗಿನ ಬಲಗೈಯಲ್ಲಿ ಅಭಯವನ್ನು, ಹೀಗೆ ನಾಲ್ಕು ಕೈಗಳಲ್ಲಿ ನಾಲ್ಕು ರೀತಿಯ ಭಂಗಿಗಳಿರುವ ಗಣಪತಿ ವಿಗ್ರಹವನ್ನು ತರುವುದು ಶ್ರೇಷ್ಠವಾಗಿದೆ.
ಗಣಪತಿ ದೇವರ ಧ್ಯಾನ ಶ್ಲೋಕದಲ್ಲಿ ಪಾಶದಂತಾಂಕುಶಾಭಯೇ ಎಂಬುದಾಗಿ ನಾಲ್ಕು ಕೈಗಳಿದೆ. ನಾಲ್ಕು ಕೈಗಳಲ್ಲಿ ಪಾಶ, ದಂತ, ಅಂಕುಶ, ಅಭಯಗಳನ್ನು ಧಾರಣೆ ಮಾಡಿದ್ದಾರೆ ಎಂಬ ವರ್ಣನೆ ಇದೆ. ಆ ರೀತಿಯಾದ ಗಣಪತಿ ವಿಗ್ರಹ ತರುವುದೇ ಶ್ರೇಷ್ಠವಾಗಿದೆ. ರಾಸಾಯನಿಕ ಬಣ್ಣಗಳಿಂದ ಕೂಡಿರುವ ಬಣ್ಣ ಬಣ್ಣದ ಗಣಪತಿ ವಿಗ್ರಹವನ್ನು ಪೂಜಿಸುವುದು ಶ್ರೇ ಅಷ್ಟು ಶ್ರೇಷ್ಠವಾಗುವುದಿಲ್ಲ. ಆದ್ದರಿಂದ ಹಾಗೆ ಮಣ್ಣಿನ ಮೂರ್ತಿಯನ್ನು ತಂದು ಅದಕ್ಕೆ ಸಿಂಧೂರ, ಅರಿಶಿಣ, ಕುಂಕುಮ, ಕಾ ಕಪ್ಪು ಮೊದಲಾದವುಗಳಿಂದ, ಗೋಪಿಚಂದನಾದಿಗಳಿಂದ ನಾವೇ ಅಲಂಕರಿಸುವುದು ಅತ್ಯಂತ ಸೂಕ್ತವಾಗಿದೆ. ಗಣಪತಿ ದೇವರನ್ನು ಯಾವ ಪೀಠದಲ್ಲಿ ನಾವು ಸ್ಥಾಪನೆ ಮಾಡ್ತೇವೋ ಆ ಪೀಠದಲ್ಲಿ ಪ್ಲಾಸ್ಟಿಕ್ಕು, ವಿದ್ಯುತ್ ದೀಪಗಳ ಅಲಂಕಾರ ಮೊದಲಾದವುಗಳು ಇಲ್ಲದೆ ಪ್ರಾಕೃತಿಕವಾದ ಫಲಪುಷ್ಪಗಳಿಂದ ಅಲಂಕಾರ ಮಾಡುವುದೇ ಅತ್ಯಂತ ಶ್ರೇಷ್ಠವಾಗಿದೆ. ಮತ್ತು ಗಣಪತಿ ದೇವರನ್ನು ಮಣ್ಣಿನ ವಿಗ್ರಹದಲ್ಲಿ ಆವಾಹನೆ ಮಾಡಿ ಪೂಜೆ ಮಾಡುವಂತೆ ಬದಿಯಲ್ಲಿ ಇಟ್ಟಿರುವ ಕಲಶದಲ್ಲಿ ಗಣಪತಿ ದೇವರನ್ನು ಆವಾಹನೆ ಮಾಡಿಯೂ ಕೂಡ ಪೂಜೆಯನ್ನು ಮಾಡಬೇಕು. ಗಣಪತಿ ದೇವರಿಗೆ ಇಪ್ಪತ್ತೊಂದು ಮೋದಕಗಳು, ಇಪ್ಪತ್ತೊಂದು ಕಡುಬುಗಳು, ಇಪ್ಪತ್ತೊಂದು ವೀಳ್ಯದೆಲೆಗಳು, ಇಪ್ಪತ್ತೊಂದು ಬೆಲ್ಲದ ಅಚ್ಚು, ಇಪ್ಪತ್ತೊಂದು ಪಂಚಕಜ್ಜಾಯ, ಇಪ್ಪತ್ತೊಂದು ಕಬ್ಬು, ಇಪ್ಪತ್ತೊಂದು ಬಾಳೆಯ ಹಣ್ಣು, ಹೀಗೆ ಅನೇಕ ಇಪ್ಪತ್ತೊಂದು ಸಂಖ್ಯೆಯಿಂದ ಕೂಡಿರುವ ಪದಾರ್ಥಗಳನ್ನು ಸಮರ್ಪಣೆ ಮಾಡುವುದರಿಂದ ಗಣಪತಿ ದೇವರ ಅನುಗ್ರಹ ವಿಶೇಷವಾಗಿ ಉಂಟಾಗುತ್ತದೆ. ಗಣಪತಿ ದೇವರ ಪೂಜೆಯನ್ನು ಮಾಡುವುದರಿಂದ ವರ್ಷದಲ್ಲಿ ಬರುವ ಎಲ್ಲ ವಿಘ್ನಗಳು ಪರಿಹಾರವಾಗ. ಗಣೇಶ ಚತುರ್ಥಿಯ ಪರ್ವಕಾಲದಲ್ಲಿ ಸಾಯಂಕಾಲದಲ್ಲಿ ಪ್ರತಿಯೊಬ್ಬರೂ ಕೂಡ ಸ್ಯಮಂತಕೋಪಾಖ್ಯಾನವನ್ನು ಅವಶ್ಯವಾಗಿ ಕೇಳಲೇಬೇಕು. ಗಣೇಶ ಚತುರ್ಥಿಯ ಪರ್ವಕಾಲದಲ್ಲಿ ಗಣೇಶ ದೇವರನ್ನು ಯಥಾಶಕ್ತಿ ಸ್ಮರಣೆಯನ್ನು ಮಾಡಬೇಕು. ಮಹಾಗಣಪತಿ ಎಂಬ ನಾಮಮಂತ್ರವನ್ನು ಯಥಾಶಕ್ತಿ ಜಪಿಸಿ ಧನ್ಯರಾಗಬೇಕು. ಶ್ರೀಕೃಷ್ಣಾರ್ಪಣಮಸ್ತು.